ಮೂಢ ಪ್ರಕರಣಕ್ಕೆ ಸಂಬಂಧಿಸಿ ಕಳೆದ ಕೆಲ ದಿನಗಳಿಂದ BJP ಮತ್ತು ದೋಸ್ತಿಗಳು ಸಿದ್ದರಾಮಯ್ಯ ಒಬ್ಬರನ್ನೇ ಟಾರ್ಗೆಟ್ ಮಾಡಿದ್ರು. ಆದರೆ ಈಗ ವಿಜಯೇಂದ್ರ ಹೇಳ್ತಾ ಇದ್ದಾರೆ, ನಮ್ಮ ಹೋರಾಟ ಸಿದ್ದರಾಮಯ್ಯ ಒಬ್ಬರ ವಿರುದ್ಧ ಅಲ್ಲ, Congress ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೇವೆ ಅಂತ. ಸಿದ್ದರಾಮಯ್ಯ ಒಬ್ಬರ ವಿರುದ್ಧ ನಮ್ಮ ಹೋರಾಟ ಅಲ್ಲ ಅಂತ ಇವತ್ತು ಮೈಸೂರಿನಲ್ಲಿ ನಡೆದ ಪಾದಯಾತ್ರೆಯ ಸಮಾರೋಪ ಸಮಾರಂಭದ ಭಾಷಣದಲ್ಲಿ ಹೇಳಿದ್ದಾರೆ.
ನಮ್ಮ ಹೋರಾಟ ಸಿದ್ದರಾಮಯ್ಯನವರ ವಿರುದ್ಧ ಅಲ್ಲ, ಅಂತ ಭ್ರಷ್ಟ Congress ಸರ್ಕಾರವನ್ನ ಬುಡ ಸಮೇತ ಕಿತ್ತು ಹಾಕ್ಬೇಕು ಅಂತಕ್ಕಂತ ಸಂಕಲ್ಪದೊಂದಿಗೆ ನಾವಿವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಅರೆ, ನಿನ್ನೆ ತನಕ ಇವರು ಸಿದ್ದರಾಮಯ್ಯ ಒಬ್ಬರನ್ನೇ ಟಾರ್ಗೆಟ್ ಮಾಡಿದ್ರು. ವಿಧಾನಸಭೆಯಲ್ಲಿ, ಪ್ರತಿಭಟನಾ ಸಭೆಗಳಲ್ಲಿ, ಸುದ್ದಿಗೋಷ್ಠಿಗಳಲ್ಲಿ, ನಿನ್ನೆವರೆಗೆ ನಡೆದ ಪಾದಯಾತ್ರೆಯಲ್ಲಿ ಸಿದ್ದರಾಮಯ್ಯ ಒಬ್ಬರನ್ನೇ ಇವರು ಗುರಿ ಮಾಡಿ ಆರೋಪ ಹೊರಿಸಿ ರಾಜೀನಾಮೆ ಕೇಳ್ತಾ ಇದ್ರು. ಅದನ್ನ ಇಡೀ ನಾಡು ನೋಡಿದೆ. ಆದರೆ ಒಂದೇ ಒಂದು ದಿನದಲ್ಲಿ ಇವರ ಪ್ಲೇಟ್ ಚೇಂಜ್ ಆಗಿದೆ. ಹಾಗಿದ್ರೆ ಇವರ ಮಾತು ಬದಲಾಗೋಕೆ ಕಾರಣ ಏನು? ಕಾರಣ ಏನಂದ್ರೆ ಸಿದ್ದರಾಮಯ್ಯನವರ ನಿನ್ನೆಯ ಭಾಷಣ.
ಮನುವಾದಿಗಳು, ಜಾತಿವಾದಿಗಳು ಹಾಗೂ ಪಾಳೆಗಾರಿಕೆ ಪ್ರವೃತ್ತಿ ಇರ್ತಕ್ಕಂಥವ್ರು, ಇವ್ರು ಯಾರು ಕೂಡ ಶೋಷಿತರು ಅಧಿಕಾರ ಮಾಡತಕ್ಕಂಥದನ್ನ ಸಹಿಸಲ್ಲ. ಇದನ್ನ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸಬೇಕಾಗ್ತದೆ, ವಿರೋಧ ಮಾಡಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಈ ಸಮಾವೇಶವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು.
ನಿನ್ನೆ ಮೈಸೂರಿನಲ್ಲಿ ನಡೆದ Congress ಜನಾಂದೋಲನ ಸಭೆಯಲ್ಲಿ ಮನುವಾದಿಗಳ ವಿರುದ್ಧ, ಜಾತಿವಾದಿಗಳ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು ರಣಕಹಳೆ ಮೊಳಗಿಸಿದರು. ಮನುವಾದಿಗಳ ಷಡ್ಯಂತ್ರಕ್ಕೆ, ಜಾತಿವಾದಿಗಳ ಸಂಚುಗಳಿಗೆ ಜಗ್ಗಲ್ಲ ಅಂತ ಸವಾಲು ಹಾಕಿದ್ರು. ಮನುವಾದಿಗಳಿಗೆ ಬಗ್ಗಲ್ಲ ಅಂತ ತೊಡೆ ತಟ್ಟಿದ್ರು. ಪಾಳೆಗಾರಿಕೆಯ ಮನಸ್ಥಿತಿಯ ಜನರ ಮುಂದೆ ಕೈಕಟ್ಟಿ ಕೂರಲ್ಲ ಅಂತ ಅಬ್ಬರಿಸಿದ್ರು. ಆ ಮೂಲಕ ಶೋಷಿತ ಸಮುದಾಯದಿಂದ ಬಂದ ಬಲಾಢ್ಯ ಜನನಾಯಕನೊಬ್ಬ ಇದೇ ಮೊದಲ ಬಾರಿಗೆ ಮನುವಾದಿಗಳು ಮತ್ತು ಜಾತಿವಾದಿಗಳಿಗೆ ನೇರ ನೇರ ಸವಾಲ್ ಹಾಕಿದ್ದಾರೆ. ಅಲ್ಲಿಗೆ ಕರ್ನಾಟಕದಲ್ಲಿ ಮನುವಾದಿಗಳ ವಿರುದ್ಧ ಶೋಷಿತರ ಹೋರಾಟಕ್ಕೆ ಒಂದು ಕಿಡಿ ಬಿದ್ದಿದೆ. ಆ ಕಿಡಿ ಎಲ್ಲಾದ್ರೂ ಕಾಡ್ಗಿಚ್ಚಾದರೆ ಈ ಮನುವಾದಿಗಳು ಮತ್ತು ಜಾತಿವಾದಿಗಳಿಗೆ ಸ್ವಲ್ಪ ಬಿಸಿ ಮುಟ್ಬಹುದು. ಅದೇ ಭಯದಲ್ಲಿ ಈಗ ದೋಸ್ತಿಗಳ ರಾಗ ಬದಲಾದಂತಿದೆ.
ಮನುವಾದಿಗಳು, ಜಾತಿವಾದಿಗಳು ಹಾಗೂ ಪಾಳೆಗಾರಿಕೆ ಪ್ರವೃತ್ತಿ ಇರ್ತಕ್ಕಂಥವ್ರು, ಇವ್ರು ಯಾರು ಕೂಡ ಶೋಷಿತರು ಅಧಿಕಾರ ಮಾಡತಕ್ಕಂಥದನ್ನ ಸಹಿಸಲ್ಲ. ಇದನ್ನ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸಬೇಕಾಗ್ತದೆ, ವಿರೋಧ ಮಾಡಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಈ ಸಮಾವೇಶವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು.
ನಮ್ಮ ಹೋರಾಟ ಸಿದ್ದರಾಮಯ್ಯನವರ ವಿರುದ್ಧ ಅಲ್ಲ, ಅಂತ ಭ್ರಷ್ಟ Congress ಸರ್ಕಾರವನ್ನ ಬುಡ ಸಮೇತ ಕಿತ್ತು ಹಾಕ್ಬೇಕು ಅಂತಕ್ಕಂತ ಸಂಕಲ್ಪದೊಂದಿಗೆ ನಾವಿವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ನಿನ್ನೆ ಮೈಸೂರಿನಲ್ಲಿ ನಡೆದ Congress ಸಮಾವೇಶದಲ್ಲಿ ಮಾತಾಡ್ತಾ ಸಿದ್ದರಾಮಯ್ಯನವರು ಮನುವಾದಿಗಳ ಷಡ್ಯಂತ್ರಗಳನ್ನ ಬಿಚ್ಚಿಟ್ಟಿದ್ದಾರೆ, ಜಾತಿವಾದಿಗಳ ಕುತಂತ್ರಗಳನ್ನ ಬಯಲು ಮಾಡಿದ್ದಾರೆ, ಪಾಳೆಗಾರಿಕೆ ಮನಸ್ಥಿತಿಗಳ ಸಂಚುಗಳನ್ನ ತೆರೆದಿಟ್ಟಿದ್ದಾರೆ. ಶೋಷಿತರು ಅಧಿಕಾರದಲ್ಲಿರುವುದನ್ನ ಈ ಮನುವಾದಿಗಳು, ಜಾತಿವಾದಿಗಳು ಎಂದಿಗೂ ಸಹಿಸಲ್ಲ ಅಂತ ಅವರು ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಹೌದು, ಸಿದ್ದರಾಮಯ್ಯ ಹೇಳಿದ್ದು ಸತ್ಯ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶೋಷಿತ ಸಮುದಾಯದ ಜನರು ಜನರ ಇಚ್ಛೆಯಂತೆ ಅಧಿಕಾರ ನಡೆಸಿದ್ರೆ ಅದನ್ನ ಈ ಮನುವಾದಿಗಳು ಸಹಿಸಿಕೊಳ್ಳೋದಿಲ್ಲ, ಈ ಜಾತಿವಾದಿಗಳು ಒಪ್ಪಿಕೊಳ್ಳುವುದಿಲ್ಲ. ಅದಕ್ಕೆ ಈ ದೇಶದ ರಾಜಕೀಯ ಇತಿಹಾಸಗಳೇ ಸಾಕ್ಷಿ ಇದೆ. ನಮ್ಮ ಕರ್ನಾಟಕದ ರಾಜಕಾರಣದಲ್ಲಿ ಅದಕ್ಕೆ ಬೇಕಾದಷ್ಟು ದೃಷ್ಟಾಂತಗಳು ಇದೆ. ಇದೇ ಮನುವಾದಿಗಳು, ಜಾತಿವಾದಿಗಳು ಸೇರಿಕೊಂಡು ಕರ್ನಾಟಕದಲ್ಲೂ ಅದೇ ಷಡ್ಯಂತ್ರ ಮಾಡಿರೋದಕ್ಕೆ ಇತಿಹಾಸ ಸಾಕ್ಷಿ ಇದೆ. ಕರ್ನಾಟಕದ ಅಧಿಕಾರದ ಪೀಠದಲ್ಲಿ ಕೂತಿದ್ದ ಅರಸು ಅವರನ್ನ, ಬಂಗಾರಪ್ಪ ಅವರನ್ನ, ಮೊಯ್ಲಿ ಅವರನ್ನ, ಧರಮ್ ಸಿಂಗ್ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ದಾರೆ. ಇವರೆಲ್ಲ ಶೋಷಿತ ದಮನಿತ ಸಮುದಾಯದ ಜನರು. ಹಾಗಾಗಿ ಅವರನ್ನ ಸಹಿಸಿಕೊಳ್ಳಲು ಅವರಿಗೆ ಸಾಧ್ಯವಾಗಿಲ್ಲ. ಕೆಳಜಾತಿಯ ಜನರು ಬಂದು ನಮ್ಮನ್ನ ಆಳೋದ ಅನ್ನೋ ಕೀಳರಿಮೆ ಅವರಲ್ಲಿರುತ್ತೆ. ಅದಕ್ಕಾಗಿ ಅವರು ಶೋಷಿತ ಸಮುದಾಯಗಳು ಅಧಿಕಾರದಲ್ಲಿರುವುದನ್ನ ಸಹಿಸಿಕೊಳ್ಳೋದೇ ಇಲ್ಲ. ಈಗ ಸಿದ್ದರಾಮಯ್ಯನವರ ಮೇಲೂ ಅದೇ ಮನುವಾದಿಗಳು, ಜಾತಿವಾದಿಗಳ ಕೆಂಗಣ್ಣು ಬಿದ್ದಿದೆ. ಮೂಡ ಪ್ರಕರಣ ಇವರಿಗೊಂದು ನೆಪವಷ್ಟೇ. ಇವರ ನಿಜವಾದ ಸಮಸ್ಯೆ ಏನಂದ್ರೆ, ಇವರು ಕರ್ನಾಟಕದಲ್ಲಿ ಅಹಿಂದ ವರ್ಗದ ಜನರು ಅಧಿಕಾರದಲ್ಲಿರುವುದನ್ನ ಸಹಿಸಿಕೊಳ್ಳೋದಿಲ್ಲ. ಅವರ ಪ್ರಕಾರ ಎರಡೇ ಜಾತಿಗಳು ಇಲ್ಲಿ ಅಧಿಕಾರದಲ್ಲಿರಬೇಕು, ಅವರು ಆಳೋಕೆ ಇರೋರು, ಅಹಿಂದ ವರ್ಗದವರು ಅವರ ಕಾಲಡಿಯಲ್ಲಿದ್ದು ಸೇವೆ ಮಾಡ್ತಾ ಇರಬೇಕೆಂಬ ಇಚ್ಛೆ ಅವರಲ್ಲಿದೆ. ಅದಕ್ಕಾಗಿ ಅವರು ಶೋಷಿತ ಸಮುದಾಯದ ಜನರು ಸಿಎಂ ಪಟ್ಟದಲ್ಲಿ ಕೂರೋದನ್ನ ಸಹಿಸಿಕೊಳ್ಳೋದಿಲ್ಲ. ಅಹಿಂದ ವರ್ಗಕ್ಕೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಹಾಯ ಮಾಡೋದನ್ನ ಅವರು ಸಹಿಸೋದಿಲ್ಲ. ಅದಕ್ಕಾಗಿ ಅವರು ಶೂದ್ರ ಸಿದ್ದರಾಮಯ್ಯನವರನ್ನ ಗುರಿ ಮಾಡಿದ್ರು. ಆದ್ರೆ ಅಂತಹವರ ಮುಂದೆ ಸಿದ್ದರಾಮಯ್ಯ ಸೆಟೆದು ನಿಂತಿದ್ದಾರೆ. ತಮ್ಮ ತವರು ನೆಲದಲ್ಲೇ ನಿನ್ನೆ ಶಕ್ತಿ ಪ್ರದರ್ಶನ ಮಾಡಿದ ಅವರು ಮೇಲ್ವರ್ಗದವರ ಪಕ್ಷದವರಿಗೆ ಸ್ಪಷ್ಟ ಸಂದೇಶ ರವಾನಿಸಿದ್ರು. ಸಿದ್ದರಾಮಯ್ಯ ಹೀಗೆ ತಿರುಗಿ ಬೀಳ್ತಾ ಇದ್ದಂತೆ ದೋಸ್ತಿಗಳ ಮಾತುಗಳೇ ಬದಲಾಗಿದೆ. ಇವತ್ತು ಮೈಸೂರಿನಲ್ಲಿ ನಡೆದ ಪಾದಯಾತ್ರೆ ಸಮಾರೋಪದಲ್ಲಿ ಮಾತನಾಡಿದ ವಿಜಯೇಂದ್ರ ಅವರು, ನಮ್ಮ ಹೋರಾಟ ಕೇವಲ ಸಿದ್ದರಾಮಯ್ಯ ವಿರುದ್ಧ ಅಲ್ಲ ಅಂದಿದ್ದಾರೆ. ಸಿದ್ದರಾಮಯ್ಯ ಒಬ್ಬರ ಮೇಲೆ ನಾವು ಹೋರಾಟ ಮಾಡ್ತಾ ಇಲ್ಲ, Congress ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಿದ್ದೇವೆ ಅಂತ ಪ್ಲೇಟ್ ಚೇಂಜ್ ಮಾಡಿದ್ದಾರೆ. ನಿನ್ನೆ ತನಕ ಸಿದ್ದರಾಮಯ್ಯ ಒಬ್ಬರನ್ನೇ ಟಾರ್ಗೆಟ್ ಮಾಡಿದ್ದ ವಿಜಯೇಂದ್ರ ಅವರು ಇವತ್ತು ರಾಗ ಬದಲಾಯಿಸಿದ್ದಾರೆ. ಅಂದ್ರೆ ನಿನ್ನೆಯ ಸಿದ್ದರಾಮಯ್ಯ ಅವರ ಮಾತಿನ ಏಟು ಇವರಿಗೆ ಸರಿಯಾಗಿ ತಾಗಿದೆ ಅಂತ ನಾವು ಅರ್ಥ ಮಾಡಿಕೊಳ್ಬಹುದು. ಸಿದ್ದರಾಮಯ್ಯ ಅವರ ಮೇಲೆ ಮೂಡ ಹಗರಣ ಆರೋಪ ಹೊರಿಸಿ BJP ಮತ್ತು ದೋಸ್ತಿಗಳು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಹೊರಟಾಗ ದಾರಿಯುದ್ದಕ್ಕೂ ಅವರ ಟಾರ್ಗೆಟ್ ಆಗಿದ್ದು ಸಿದ್ದರಾಮಯ್ಯ ಒಬ್ಬರೇ. ಸಿದ್ದರಾಮಯ್ಯ ರಾಜೀನಾಮೆಯೇ ಅವರ ಒನ್ ಲೈನ್ ಬೇಡಿಕೆಯಾಗಿತ್ತು. ಆದ್ರೆ ದೋಸ್ತಿಗಳ ಬೇಡಿಕೆಗೆ ಕ್ಯಾರೆ ಮಾಡದ ಸಿದ್ದರಾಮಯ್ಯ ಹೈಕಮಾಂಡ್ಗೆ ವರದಿ ಒಪ್ಪಿಸಿ ಬಂದು ದೋಸ್ತಿಗಳ ವಿರುದ್ಧ ಯುದ್ಧಕ್ಕೆ ನಿಂತರು. ದೋಸ್ತಿಗಳು ಮೈಸೂರು ತಲುಪುವ ಮುನ್ನವೇ ಅವರು ತನ್ನ ತವರು ನೆಲದಲ್ಲಿ ತಾಕತ್ತನ್ನ ತೋರಿಸಿದ್ರು. ಕೆಳವರ್ಗದ ಜನರು, ಸಮುದಾಯದ ಜನರು ಅಧಿಕಾರದಲ್ಲಿದ್ರೆ ಮೇಲ್ವರ್ಗದವರು ಹೇಗೆ ಷಡ್ಯಂತ್ರ ಮಾಡ್ತಾರೆ ಅಂತ ತಿಳಿಸ್ಕೊಟ್ರು. ಶೋಷಿತರು ಅಧಿಕಾರದಲ್ಲಿದ್ರೆ ಮನುವಾದಿಗಳು, ಜಾತಿವಾದಿಗಳು ಸಹಿಸಿಕೊಳ್ಳಲ್ಲ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ರು. ಮನುವಾದಿಗಳು ಹೇಗೆ ಒಬ್ಬ ಶೂದ್ರನನ್ನ ಗುರಿ ಮಾಡಿ ಕಾಟ ಕೊಡ್ತಿದ್ದಾರೆ ಅನ್ನೋದನ್ನ ತಿಳಿಸ್ಕೊಟ್ರು. ಆ ಮನುವಾದಿ ಜಾತಿವಾದಿಗಳ ಮುಂದೆ ತಾನು ಜಗ್ಗಲ್ಲ, ಬಗ್ಗಲ್ಲ, ಕೈಕಟ್ಟಿ ಕೂರಲ್ಲ ಅಂತ ಸವಾಲೆಸೆದ್ರು. ಅಷ್ಟರಲ್ಲಿ ಈ ದೋಸ್ತಿಗಳು ಬಣ್ಣ ಬದಲಾಯಿಸಿದ್ದಾರೆ. ಇದು ಏಕ ವ್ಯಕ್ತಿಯ ವಿರುದ್ಧ ಹೋರಾಟವಲ್ಲ, Congress ಸರ್ಕಾರದ ವಿರುದ್ಧದ ಹೋರಾಟ ಅಂತ ಹೇಳಬೇಕಾದ ಸ್ಥಿತಿಗೆ ಬಂದಿದ್ದಾರೆ. ಇನ್ನು ಸಿದ್ದರಾಮಯ್ಯ ತಿರುಗಿ ಬಿದ್ದಿದ್ರಿಂದ ಅವರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಲು ಹೊರಟಿದ್ದ ದೆಹಲಿ ಗ್ಯಾಂಗ್ ಕೂಡ ಸ್ವಲ್ಪ ಹಿಂದೇಟು ಹಾಕಿದಂತೆ ಕಾಣ್ತಾ ಇದೆ. ಇಲ್ಲಿ ರಾಜ್ಯಪಾಲರು ಸಿಎಂಗೆ ಶೋಕಾಸ್ ನೋಟಿಸ್ ಕೊಟ್ಟು ದೆಹಲಿಗೆ ಹೋಗಿ ಬಂದಿದ್ದಾರೆ. ಈಗ ಪಾದಯಾತ್ರೆ ಕೂಡ ಮುಗ್ದಿದೆ. ಆದ್ರೂ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಈವರೆಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿಲ್ಲ. ಸದ್ಯದ ಸ್ಥಿತಿಯನ್ನ ನೋಡುವಾಗ ರಾಜ್ಯಪಾಲರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋ ಸಾಧ್ಯತೆ ಕಡಿಮೆ ಇದೆ ಅಂತ ಹೇಳಲಾಗ್ತಾ ಇದೆ. ಕೇಜ್ರಿವಾಲ್, ಸೂರೆನ್ ರೀತಿಯಲ್ಲಿ ಸಿದ್ದರಾಮಯ್ಯ ಅವರನ್ನು ಸಿಲುಕಿಸಿ ಜೈಲಿಗಟ್ಟಿದ್ರೆ ಅದರಿಂದ BJP ಗೆ ಮತ್ತಷ್ಟು ಹಾನಿಯಾಗಬಹುದೇ ಎಂಬ ಭಯ ಅವರಲ್ಲಿದೆ. ದೋಸ್ತಿಗಳು ಪಾದಯಾತ್ರೆ ಹೊರಟಾಗ ಹೇಳಿದ್ರು, ನಾವು ಮೈಸೂರು ತಲುಪುವ ಮುನ್ನವೇ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತ. ಆದ್ರೆ ಅದ್ಯಾವುದು ನಡೆಯಲಿಲ್ಲ. ಈಗ ನೋಡಿದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡೋಕೆ ಹಿಂದೆ ಮುಂದೆ ನೋಡುವಂತಾಗಿದೆ. ಇದೀಗ ಸಿದ್ದರಾಮಯ್ಯನವರು ಹೀಗೆ ತಿರುಗಿ ಬೀಳ್ತಾ ಇದ್ದಂತೆ ಇಡೀ ದೋಸ್ತಿ ಪಾಳಯದಲ್ಲಿ ಕಂಪನ ಶುರುವಾಗಿದೆ. ಸಿಎಂ ಅವರ ಮೇಲೆ ಆರೋಪ ಬಂದಾಗ Rahul Gandhi ಅವರು ಅವರನ್ನ ದೆಹಲಿಗೆ ಕರೆಸಿ ಸ್ಪಷ್ಟನೆ ಕೇಳಿದ್ರು. ಸಿದ್ದರಾಮಯ್ಯನವರು ಹೋಗಿ ಎಲ್ಲಾ ಸ್ಪಷ್ಟನೆ ಕೊಟ್ಟು ಬಂದಿದ್ರು. ಆ ಬಳಿಕ Rahul Gandhi ತನ್ನ ಕಾನೂನು ತಂಡದ ಜೊತೆ ಎಲ್ಲಾ ದಾಖಲೆಗಳನ್ನ ತರಿಸಿ ಪರಿಶೀಲನೆ ನಡೆಸಿದ್ರಂತೆ. ಇದರಲ್ಲಿ ಸಿದ್ದರಾಮಯ್ಯ ಅವರು ಯಾವುದೇ ತಪ್ಪು ಮಾಡಿರೋದು ಕಂಡು ಬಂದಿಲ್ಲ ಅಂತ ಲೀಗಲ್ ಟೀಮ್ ಹೇಳಿದ ಮೇಲೆ Rahul Gandhi ಅವರು ಕೆ ಸಿ ವೇಣುಗೋಪಾಲ್ ಅವರನ್ನ ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ರು. ಬೆಂಗಳೂರಿಗೆ ಬಂದಿದ್ದ ವೇಣುಗೋಪಾಲ್ ಸಿದ್ದರಾಮಯ್ಯ ಅವರ ಪ್ರಾಮಾಣಿಕತೆಯನ್ನ ಹೊಗಳಿ ಪಕ್ಷ ಅವರ ಜೊತೆ ನಿಲ್ಲುತ್ತೆ ಅಂತ ಭರವಸೆ ಕೊಟ್ಟು ಹೋದ್ರು. ಆ ಬಳಿಕ ಸಿದ್ದರಾಮಯ್ಯನವರು ಪೂರ್ಣ ವಿಶ್ವಾಸದಲ್ಲಿದ್ದಾರೆ. ವಿರೋಧಿಗಳ ವಿರುದ್ಧ ತೊಡೆ ತಟ್ಟಿದ್ದಾರೆ. ವಿರೋಧ ಪಕ್ಷಗಳು ಮಾತ್ರವಲ್ಲ, ಸ್ವಪಕ್ಷದಲ್ಲಿರುವ ಜಾತಿವಾದಿ, ಮನುವಾದಿ ಮನಸ್ಥಿತಿಗಳಿಗೆ ಏನು ಸಂದೇಶ ಕಳಿಸ್ಬೇಕು ಅದನ್ನ ಕಳಿಸ್ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಹೀಗೆ ಶೋಷಿತರು ವರ್ಸಸ್ ಮನುವಾದಿಗಳ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಂತೆ ತುಂಬಾ ಜನರ ಬುಡ ಅಲ್ಲಾಡಿದೆ. ವಿಜಯೇಂದ್ರ ಬುಡಕ್ಕೆ ಚೆನ್ನಾಗಿಯೇ ಪೆಟ್ಟು ಬಿದ್ದಂತಿದೆ. ಅದಕ್ಕೆ ಅವರು ನಾವು ಸಿದ್ದರಾಮಯ್ಯ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ.